ಇಲ್ಲಿ ನೋಡ್ರಿ, ಇದು ನಿನ್ನೆ ಭಾನುವಾರದ ಪೇಪರ್. ಇದರಲ್ಲಿ ವಿಶೇಷ ಪುರವಣಿ ಬರ್ತದೆ ಭಾನುವಾರ, ಹೌದಾ? ಮಕ್ಕಳ ಸಲುವಾಗಿ ಇದು ಒಂದು ಮಜಾಪುರ ಅಂತ ಹೇಳಿ ಒಂದು ಪುರವಣಿ ಅದ. ಇದ್ರಾಗ ಒಂದು ಕನ್ನಡ ಭಾಷೆದ ಒಂದು ಆಕ್ಟಿವಿಟಿ ಕೊಟ್ಟಾರ, ಜಾಣಪದ ಆಟ ಅಂತ ಹೇಳಿ. ಜಾಣರು ಈ ಪದಗಳನ್ನ ಪೂರ್ಣಗೊಳಿಸುವಂತ ಆಟ. ಅವು ಇಲ್ಲಿ ಬರ್ತೀನಿ. ಇದು ಅಕ್ಷರಗಳ ಪಟ್ಟಿ. ಈ ಅಕ್ಷರಗಳನ್ನ ಇಟ್ಕೊಂಡು ದೀರ್ಘಾಕ್ಷರ ಬಳಸ್ಕೊಂಡು ಏನ್ ಮಾಡ್ಬೇಕು? ಇಲ್ಲಿ ಒಂದು ಪದ ರಚನೆ ಮಾಡ್ಬೇಕು. ಇಲ್ಲಿ ಇಲ್ಲಿ ಕೂಡ ಅಕ್ಷರ ಬರಿಬೇಕು, ಅದು ದೀರ್ಘಾಕ್ಷರದ ಪದ ಆಗಿರ್ಬೇಕು. ಇಲ್ಲೊಂದು ಉದಾಹರಣೆ ತಗೊಂಡಿ ನಾನು. ಇಲ್ಲಿ ಕೋ ಅದ ಇಲ್ಲ, ಕೋ ದೀರ್ಘಾಕ್ಷರ ತಗೊಂಡು ಇಲ್ಲೇ ಕೊಟ್ಟಿರ್ತಕ್ಕಂಥದ್ದು ಇಡೀ ಅಕ್ಷರ ತಗೊಂಡಿನಿ, ಕೋಳಿ ಬರ್ತೀನಿ. ಈಗ ನೀವು ಎಲ್ಲರೂ ಎರಡು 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 ಪದ ಮಾಡ್ಬೇಕು. ಮಾಡ್ತೀರಿ? ಮಾಡಿ. ಹೇಳಿ ಮಾಡ್ಕೋತ ಮಾಡು.
ಸೇ.
ಹಾ, ದೀರ್ಘ ಕೊಡ್ಬಾರ್ದು ಅಲ್ಲದ.
ರು.
ಕರೆಕ್ಟಾ? ಏನ್ ಬರ್ತಾನಮ್ಮ?
ಸೇರು.
ಸೇರು. ನೆಕ್ಸ್ಟ್.
ಸೇ ವೆ.
Very good. ಸೇ ವೇ, ಸೇವೆ. ರೈಟ್. ನೆಕ್ಸ್ಟ್. ಓದ್ಬೇಕು ಹಂಗೆ.
ರೋ ನೀರು.
ನೀರು ಸರಿ. ದೀರ್ಘ ಬರ್ತದಲ್ಲ ನೀ ಮುಂದೆ. ಹಾ, ನೆಕ್ಸ್ಟ್.
ವೇ.
ಹಾ.
ವೇ. ವಿ.
ಎವಿ ಅಂದ್ರೆ ಏನ್ ಅರ್ಥ ಕೊಡ್ಲಿಕತ್ತದ? ಬೇರೆ ಮಾಡಿ ಅಕ್ಷರ ಕರೆಕ್ಟ್ ಆಗಿ. ಕೆಡಿಸ್ಬೇಡ, ಇರ್ಲಿ ಅದು ವೇನೇ ಇರ್ಲಿ, ನಡೀತದ. ಅದ್ರ ಮುಂದೊಂದು ಅಕ್ಷರ ಸೇರ್ಸು. ವೇ ದೀರ್ಘಾಕ್ಷರ ಬರುವಂತ ಪದ ಯಾವ ಬರಿಬೋದು?
ವೇಗ.
ಗ, ವೇಗ. ರೈಟ್, ವೇಗ ಕರೆಕ್ಟ್. ನೆಕ್ಸ್ಟ್.
ವೇ ಳೆ.
ವೇ ಅದಲ್ಲ, ರೈಟ್. ವೇಳೆ ಕರೆಕ್ಟ್. ಮಾಡಿ ಒಂದು ಮಾಡು. ನೋಡ್ರಿ ಎಲ್ಲರೂ. ಮತ್ತೆ ಯಾವ ಅಕ್ಷರ ತಗೋತ ಹೇಳು, ನಾ ಹೇಳ್ತೀನಿ.
ಹೋಲಿ.
ಹೋ ಲಿ, ಹೋಲಿ.
ಲಿ.
ಹೋಲಿ ಹಬ್ಬ ಮಾಡ್ತೇವಲ್ಲ, ಹೋಲಿ. ಹೋಲಿ. Right. Next.
ಹೋ ಲಿ.
ಹೋಳಿ. ಸೇಮ್. ಹೋಲಿ ಮತ್ತು ಹೋಳಿ ಎರಡು ಒಂದಕ್ಕೆ ಅಂತೀವಿ. ಬೇರೆ ಪದ ಮಾಡುತ್ತೇವೆ.
ಬೇಗ. ಬೇಳೆ ಅಲ್ಲ, ಬೇಳೆ, ಬೇಳೆ ಮಾಡು. ಬೇಳೆ. ಇದು ತೆಗಿ, ಇದು ಬೇ ಬರಿ ಇಲ್ಲಿ.
ಬೇಳೆ.
ಬೇಳೆ. ಸಾಂಬಾರಿಗೆ ಹಾಕ್ತೀವಲ್ಲ ಬೇಳೆ.
ಹಾರಿ.
ರೈಟ್, ನೆಕ್ಸ್ಟ್.
ಬೇರು.
ಎಲ್ಲದ ರು ಅದ? ಎಲ್ಲದ? ರೈಟ್, ಬೇರು ಹಾಕು. ನೆಕ್ಸ್ಟ್ ಟೈಮ್ ಮತ್ತೆ ಯಾರು ಮಾಡ್ತೀರಿ? ಎರಡನೇ ಕ್ಲಾಸ್ನವ್ರು.
ಬಿ ಕ
ಬೀಗ.